Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಕುಖ್ಯಾತ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ವಿಷವನ್ನ ಸೇವಿಸಿದ್ದಾನೆ ಎಂಬ ವರದಿಗಳು ಪಾಕಿಸ್ತಾನವನ್ನ ಬೆಚ್ಚಿ ಬೀಳಿಸಿದೆ. ಡಾನ್ ದಾವೂದ್ ಇಬ್ರಾಹಿಂ ಸತ್ತೇ ಹೋಗಿದ್ದಾನೆ ಎಂಬ ವದಂತಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಹಬ್ಬಿದೆ. ಇದರ ಪರಿಣಾಮ ಪಾಕಿಸ್ತಾನದಲ್ಲಿ ಇಂಟರ್ನೆಟ್ ಅನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿದೆ. ಸಾಮಾಜಿಕ ಮಾಧ್ಯಮಗಳಿಗೆ ನಿರ್ಬಂಧವನ್ನ ಕೂಡ ಹೇರಲಾಗಿದೆ. ದಾವೂದ್ ಹೊಟ್ಟೆಯೊಳಗೆ ವಿಷ ಕಂಡು ಬಂದಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಆತ ಗಂಭೀರ ಸ್ಥಿತಿಯಲ್ಲಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ ಎಂಬ ವರದಿಗಳು ಪ್ರಕಟವಾಗಿದೆ. ಇದಕ್ಕೆ ಸಂಬಂಧಿಸಿದ ಮಾಹಿತಿ ಹಾಗೂ ಊಹಾಪೋಹಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಪಾಕಿಸ್ತಾನ ಸರ್ಕಾರ ಕಾರ್ಯಗತವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವಿಷಪ್ರಾಶನದ ಕುರಿತು ಸಾಮಾಜಿಕ ಮಾಧ್ಯಮಗಳಲ್ಲಿ ಶಂಕೆ ಉಂಟಾಗಿದೆ. ಭಾರತದಿಂದ ಪರಾರಿಯಾಗಿರುವಂತಹ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ವಿಷವನ್ನ ಸೇವಿಸಿ ಸತ್ತು ಹೋಗಿದ್ದಾನೆ ಎಂಬ ಊಹಾಪೋಹಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇವೆ. ಜೊತೆಗೆ ಅನೇಕ ಮಾಧ್ಯಮಗಳಲ್ಲಿ ಹಾಗೂ ಟ್ವಿಟರ್ನಲ್ಲಿ ದಾವೂದ್ ಇಬ್ರಾಹಿಂ ಸತ್ತೇ ಹೋಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅವನು ಸತ್ತು ಹೋಗಿದ್ದಾನಾ ಅಥವಾ ಇಲ್ಲೋ ಅನ್ನೋದ್ರ ನಡುವೆ ಒಂದು ಸಣ್ಣ ಗೊಂದಲ ಕಾಡ್ತಾ ಇದೆ. ಆದ್ರೆ ಆತ ಗಂಭೀರ ಸ್ಥಿತಿಯಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದಾನೆ ಅಂತ ಮೂಲಗಳು ಹೇಳಿವೆ. ಈ ವರದಿಗಳು ಇದೀಗ ಪಾಕಿಸ್ತಾನದಲ್ಲಿ ವ್ಯಾಪಕ ಆತಂಕವನ್ನ ಹೆಚ್ಚಿಸಿದೆ, ಆನ್ಲೈನ್ ಚರ್ಚೆಗಳಿಗೆ ಕಾರಣವಾಗಿದೆ. ಏನೋ ಪತ್ರಕರ್ತ ಅರ್ಜು ಕಜ್ಮಿ ಆರೋಪ ಏನು? ಟ್ವಿಟರ್, ಗೂಗಲ್ ಮತ್ತು ಯೂಟ್ಯೂಬ್ ಸೇವೆಗಳಿಗೆ ಪಾಕಿಸ್ತಾನದಲ್ಲಿ ನಿರ್ಬಂಧವನ್ನ ಹೇರಲಾಗಿದೆ. ಈ ಮೂಲಕ ಪ್ರಮುಖ ಘಟನೆಯೊಂದನ್ನ ಮರೆಮಾಚುವ ಕೆಲಸಗಳು ನಡೀತಾ ಇದೆ. ಉದ್ದೇಶಪೂರ್ವಕವಾಗಿ ಪಾಕಿಸ್ತಾನದಲ್ಲಿ ಇಂಟರ್ನೆಟ್ಗೆ ನಿರ್ಬಂಧವನ್ನ ಹೇರಲಾಗಿದೆ ಅಂತ ಪಾಕಿಸ್ತಾನಿ ಪತ್ರಕರ್ತೆ ಅರ್ಜು ಕಾಜ್ಮಿ ಹೇಳಿದ್ದಾರೆ. ಇನ್ನು ಕರಾಚಿಯ ಹೆಸರಾಂತ ಆಸ್ಪತ್ರೆಯಲ್ಲಿ ದಾಖಲಾಗಿರುವಂತಹ ದಾವೂದ್ನ ಸ್ಥಿತಿ ಗಂಭೀರವಾಗಿದೆ. ಆದ್ರೆ ಆತ ಸತ್ತು ಹೋಗಿರೋದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನ ಸದ್ಯಕ್ಕೆ ವೈದ್ಯಾಧಿಕಾರಿಗಳು ಹೊರಹಾಕ್ತಾ ಇಲ್ಲ. ಇಮ್ರಾನ್ ಖಾನ್ ವರ್ಚುವಲ್ ರ್ಯಾಲಿಗೆ ಅಡ್ಡಿ ಉಂಟು ಮಾಡಿದ್ದಾನೆ ಈ ದಾವೂದ್. ಹೌದು, ಈ ಆರೋಪಗಳನ್ನ ಸರ್ಕಾರಿ ಅಧಿಕಾರಿಗಳು ತಳ್ಳಿ ಹಾಕಿದ್ದಾರೆ. ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರು ಪಾಕಿಸ್ತಾನದಲ್ಲಿ ವರ್ಚುವಲ್ ರ್ಯಾಲಿಗೆ ಮುಂದಾಗಿದ್ದಾರೆ. ಈ ಸುಳಿವನ್ನ ಪಡೆದ ನಂತರ ಪಾಕಿಸ್ತಾನದಲ್ಲಿ ಇಂಟರ್ನೆಟ್ ಅನ್ನ ತಡೆಯಲಾಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಇಮ್ರಾನ್ ಖಾನ್ ಅವರ ವರ್ಚುವಲ್ ರ್ಯಾಲಿ ಪಾಕಿಸ್ತಾನದಲ್ಲಿ ಅಶಾಂತಿಯನ್ನ ಉಂಟು ಮಾಡಬಹುದು. ಈ ಹಿನ್ನೆಲೆಯಲ್ಲಿ ಸರ್ಕಾರ ಕ್ರಮ ಕೈಗೊಂಡಿದೆ. ಇದಕ್ಕೂ ದಾವೂದ್ ಇಬ್ರಾಹಿಂ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಸರ್ಕಾರದ ಕ್ರಮ ಕೇವಲ ರಾಜಕೀಯಕ್ಕೆ ಸಂಬಂಧಿಸಿದಾಗಿದೆ ಅಂತ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇನ್ನು ರಾಷ್ಟ್ರವ್ಯಾಪಿ ಇಂಟರ್ನೆಟ್ ಬ್ಲ್ಯಾಕ್ಔಟ್ ನಿಂದಾಗಿ ಪಾಕಿಸ್ತಾನ ಜನರ ಮೇಲೆ ಗಮನಾರ್ಹ ಪರಿಣಾಮವನ್ನ ಬೀರಿದೆ. ಇದು ಸಾರ್ವಜನಿಕರಿಗೆ ಭಾರಿ ತೊಂದರೆಗಳನ್ನ ಉಂಟು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಇಮ್ರಾನ್ ಖಾನ್ ರ್ಯಾಲಿಗೆ ಮೊದಲು ಇಂಟರ್ನೆಟ್ ವೇಗವನ್ನ ಕಡಿಮೆ ಮಾಡಲಾಗಿದೆ ಎಂಬ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಇನ್ನು ಪಾಕಿಸ್ತಾನದ ದೂರಸಂಪರ್ಕ ಪ್ರಾಧಿಕಾರ ಪಿಟಿಎ ಈ ವಿಷಯದಲ್ಲಿ ಮೌನವಾಗಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಸಂಭಾವ್ಯ ಹಕ್ಕುಗಳ ಉಲ್ಲಂಘನೆ ಮತ್ತು ವ್ಯಾಪಾರದ ಅಡೆತಡೆಗಳ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸ್ತಾರೆ ಎಂಬ ಆತಂಕವನ್ನ ಪಿಟಿಎ ವ್ಯಕ್ತಪಡಿಸಿದೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ ಮೂರರ ಮುಂಬೈ ಸರಣಿ ಸ್ಫೋಟದ ಮಾಸ್ಟರ್ ಮೈಂಡ್ dawood Ibrahim ಮೊನ್ನೆ ಕರಾಚಿ ಆಸ್ಪತ್ರೆಯಲ್ಲಿ ವಿಷ ಸೇವಿಸಿ ಸಾವನ್ನಪ್ಪಿರಬಹುದು ಅಂತ ಸೋಮವಾರ ಅಂದ್ರೆ ನಿನ್ನೆ ವರದಿಗಳು ಹೇಳಿವೆ. ರಾತ್ರಿ ಎಂಟರಿಂದ ಒಂಬತ್ತು ಗಂಟೆ ಸುಮಾರಿಗೆ ಆತ ನಿಧನವನ್ನ ಹೊಂದಿರಬಹುದು ಅಂತ ಮೂಲಗಳು ಹೇಳಿದೆ. ಆದ್ರೆ ಈ ಕುರಿತು ಯಾವುದೇ ಅಧಿಕೃತ ದೃಢೀಕರಣ ನೀಡಲಾಗಲಿಲ್ಲ. ಭಾರತದಲ್ಲಿ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕನಾಗಿರುವಂತಹ ದಾವೂದ್ ಮೂರು ದಶಕಗಳಿಂದ ದುಬೈ ಹಾಗೂ ಪಾಕಿಸ್ತಾನದಲ್ಲಿ ವಾಸವಾಗಿದ್ದಾನೆ. ಇನ್ನು ದಾವೂದ್ ಸತ್ತೇ ಹೋದ ಅಂತ ಹೇಳಿರೋದು ಇದೇ ಮೊದಲಲ್ಲ. ಈ ಹಿಂದೆ ದಾವೂದ್ ಸಾವನ್ನಪ್ಪಿದ್ದಾನೆ ಅಂತ ಭಾರಿ ದೊಡ್ಡ ಸುದ್ದಿಯಾಗಿತ್ತು. ಹೌದು, ಕೆಲವೊಮ್ಮೆ Corona ಸೋಂಕು ಮತ್ತೆ ಕೆಲವೊಮ್ಮೆ ಹೃದಯಾಘಾತದ ಸುದ್ದಿ ಇತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಾಕಿಸ್ತಾನದಲ್ಲಿ ತಲೆಮರೆಸಿಕೊಂಡಿದ್ದಂತಹ ಭೂಗತ ಪಾತಕಿ ದಾವೂದ್ Corona ಸೋಂಕಿನಿಂದ ಸಾವನ್ನಪ್ಪಿದ ವರದಿಗಳು ಕೂಡ ಬಂದಿದ್ವು. ಹಾಗಾಗಿ dawood Ibrahim ಸಾವಿನ ಸುದ್ದಿ ಹೊರಬಿದ್ದಿರೋದು ಇದೇ ಮೊದಲಲ್ಲ. ಈ ಮುಂಚೆಯೇ ದಾವೂದ್ ಸಾವಿನ ಬಗ್ಗೆ ಹಲವು ಸುದ್ದಿಗಳು ಹೊರಬಂದಿದ್ವು. ಆಗ್ಲೇ ಹೇಳಿದಂತೆ ಕೆಲವೊಮ್ಮೆ ಹೃದಯಾಘಾತದಿಂದ, ಇನ್ನು ಕೆಲವೊಮ್ಮೆ ಗ್ಯಾಂಗ್ರೀನ್ ಆಗಿ ಸಾವನ್ನಪ್ಪಿದ್ದ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಪ್ರತಿ ಬಾರಿ ಇಂತಹ ಸುದ್ದಿಗಳನ್ನ ದಾವೂದ್ ಕುಟುಂಬಸ್ಥರು ಸಂಪೂರ್ಣವಾಗಿ ತಿರಸ್ಕರಿಸ್ತಾ ಇದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಗ್ಯಾಂಗ್ರೀನ್ ಇಂದ ಸಾವಿನ ಸುದ್ದಿ. ಎರಡ್ ಸಾವಿರದ ಹದಿನಾರರಲ್ಲಿ ದಾವೂದ್ ತನ್ನ ಮನೆಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾಗ ಬಿದ್ದು ಗಾಯಗೊಂಡಿದ್ದಾನೆ ಎಂಬ ಸುದ್ದಿ ಹೊರಬಿದ್ದಿತ್ತು. ಮಧುಮೇಹದಿಂದ ಅಥವಾ ಶುಗರ್ನಿಂದಾಗಿ ಈ ಗಾಯ ವಾಸಿ ಆಗ್ಲಿಲ್ಲ ಮತ್ತು ನಂತರ ಗ್ಯಾಂಗ್ರೀನ್ ಆಗಿ ಮಾರ್ಪಟ್ಟು ಗ್ಯಾಂಗ್ರೀನ್ ನಿಂದಾಗಿ ಕಾಲನ್ನ ಕತ್ತರಿಸಬೇಕಾಯ್ತು ಅಂತ ಹೇಳಲಾಗ್ತಾ ಇತ್ತು. ನಂತರ ಆತ ಗ್ಯಾಂಗ್ರೀನ್ ನಿಂದ ಸಾವನ್ನಪ್ಪಿದ್ದಾನೆ ಎಂಬ ಸುದ್ದಿ ಹೊರಬಂತು. ಆದ್ರೆ ಇವೆಲ್ಲವೂ ಕೇವಲ ವದಂತಿಗಳಾಗಿ ಉಳಿದಿವೆ. ಇನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಹೃದಯಾಘಾತದಿಂದ ಸಾವಿನ ಸುದ್ದಿ. ಎರಡ್ ಸಾವಿರದ ಹದಿನೇಳರಲ್ಲಿ dawood Ibrahim ಹೃದಯಾಘಾತದಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ಮತ್ತು ಗಂಭೀರ ಸ್ಥಿತಿಯಲ್ಲಿ ಕರಾಚಿಯಿಂದ ಆಗಾ ಖಾನ್ ಆಸ್ಪತ್ರೆಗೆ ದಾಖಲಾಗಿದ್ದ ಅಂತ ಪಾಕಿಸ್ತಾನಿ ಮಾಧ್ಯಮಗಳಿಂದ ವರದಿಯಾಗಿತ್ತು. ದಾವೂದ್ ಬ್ರೈನ್ ಟ್ಯೂಮರ್ಗೆ ಚಿಕಿತ್ಸೆಯನ್ನು ಪಡೆದು ನಂತರ ವೆಂಟಿಲೇಟರ್ನಲ್ಲಿ ಇರಿಸಲಾಗಿತ್ತು. ಆ ಸಂದರ್ಭದಲ್ಲಿ ದಾವೂದ್ ನಿಧನನಾದ ಅಂತ ಹೇಳಲಾಗಿತ್ತು. ಆದ್ರೆ ದಾವೂದ್ನ ಸಹಚರ Chhota Shakeel ಸಾವಿನ ಸುದ್ದಿಯನ್ನ ಸುಳ್ಳು ಮತ್ತು ವದಂತಿ ಅಂತ ಕರೆದ. ಏನು ಪಾಕಿಸ್ತಾನದ ಕರಾಚಿಯ Chhota Shakeel ಆಂಗ್ಲ ಪತ್ರಿಕೆ, ಇಂಗ್ಲಿಷ್ ಪತ್ರಿಕೆಯೊಂದಕ್ಕೆ ಫೋನ್ ಮಾಡಿ ನನ್ನ ಧ್ವನಿಯನ್ನ ಕೇಳಿದ್ರೆ ಈ ರೀತಿಯ ಘಟನೆ ನಡೆದಿದೆ ಅಂತ ನಿಮ್ಗೆ ಅನಿಸ್ತಾ ಇದ್ಯಾ, ಇದೆಲ್ಲ ವದಂತಿ, ಸುಳ್ಳು ಅಂತ ವಾರ್ನಿಂಗ್ ಮಾಡೋ ತರ ಹೇಳಿದ್ನಂತೆ. ಏನು ಎರಡ್ ಸಾವಿರದ ಇಪ್ಪತ್ತರಲ್ಲಿ Corona ಸೋಂಕಿನಿಂದ ದಾವೂದ್ ಸತ್ತೇ ಹೋದ ಅಂತ ಸುದ್ದಿಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ dawood Ibrahim Corona ವೈರಸ್ ಸೋಂಕಿನಿಂದಾಗಿ ಸಾವನ್ನಪ್ಪಿದ ಸುದ್ದಿ ಪಾಕಿಸ್ತಾನದಲ್ಲಿ ಬಂದಿತ್ತು. ಆದಾಗ್ಯೂ ಕೂಡ ಆ ಸಮಯದಲ್ಲಿ ಸಹ ಯಾವುದೇ ಅಧಿಕೃತ ದೃಢೀಕರಣ ಇರಲಿಲ್ಲ. ಜೂನ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ದಾವೂದ್ ಮತ್ತು ಅವನ ಪತ್ನಿ Corona ಪಾಸಿಟಿವ್ ಅಂತ ಏಜೆನ್ಸಿಗಳನ್ನ ಉಲ್ಲೇಖಿಸಿ ವರದಿಗಳು ಬಂದವು ಮತ್ತು ಇಬ್ರು ಕೂಡ ಚಿಕಿತ್ಸೆಗಾಗಿ ಕರಾಚಿಯ ಸೇನಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಅಂತ ಹೇಳಲಾಗಿತ್ತು. ದಾವೂದ್ ಅವರ ವೈಯಕ್ತಿಕ ಸಿಬ್ಬಂದಿ ಮತ್ತು ಭದ್ರತಾ ಸಿಬ್ಬಂದಿಯನ್ನ ಕೂಡ ಕ್ವಾರಂಟೈನ್ ಮಾಡಲಾಗಿದೆ ಎಂಬ ವದಂತಿಗಳು ಬಂದಿತ್ತು. ಆದ್ರೂ ಕೂಡ ದಾವೂದ್ ಇಬ್ರಾಹಿಂಗೆ Corona ಸೋಂಕು ತಗುಲಿದೆ ಎಂಬ ವರದಿಗಳನ್ನ ಆತನ ಸಹೋದರ ಅನೀಸ್ ಇಬ್ರಾಹಿಂ ತಿರಸ್ಕರಿಸಿದ್ದಾನೆ. ತನ್ನ ಸಹೋದರ ಸೇರಿದಂತೆ ಕುಟುಂಬದವರೆಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ ಮತ್ತು ಯಾರು ಕೂಡ ಆಸ್ಪತ್ರೆಗೆ ದಾಖಲಾಗಿಲ್ಲ ಅಂತ ಅನೀಸ್ ಹೇಳಿದ್ರು. ಈಗ ಫೈನಲಿ ದಾವೂದ್ ವಿಷಪ್ರಾಶನದಿಂದಾಗಿ ಆಸ್ಪತ್ರೆಗೆ ಸೇರಿದ್ದಾನೆ. ಆತನ ಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ ಅಂತ ವರದಿಯಾಗಿದೆ. ಜೊತೆಗೆ ಕೆಲವರು ಆತ ಸತ್ತೇ ಹೋದ ಅಂತ ಹೇಳಲಾಗ್ತಾ ಇದೆ. ಈ ಸುದ್ದಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಆತನ ಶವದ ಫೋಟೋ ಕಂಡಾಗ್ಲೇ ಮಾತ್ರ ನಮ್ಗೆ ಏನಂತ ಹೇಳಿದ್ರೆ ದೃಢೀಕೃತ ಆಗುತ್ತೆ. ಏನು ಭಾರತದ ಪಟ್ಟಿಯಲ್ಲಿದ್ದಂತಹ ಮೋಸ್ಟ್ ವಾಂಟೆಡ್ ಉಗ್ರರನ್ನ ಒಬ್ಬೊಬ್ಬರನ್ನಾಗೆ ಹೇಳ ಹೆಸರಿಲ್ಲದಂತೆ ನಿರ್ನಾಮ ಮಾಡ್ತಾ ಇದ್ದಾರೆ. ಇದು ಕೂಡ ಭಾರತದ ರಣಬೇಟೆ ಆಗಿರಬಹುದಾ? ಅದು ಕೂಡ ಒಂದ್ ರೀತಿಯಲ್ಲಿ ಅನುಮಾನ ಮೂಡ್ತಾ ಇದೆ. ಇದು ನಿಮ್ಮ ಅಭಿಪ್ರಾಯ ಏನು? ದಾವೂದ್ನ ಭಾರತ ಸಾಯಿಸಿರ್ಬೋದಾ ಅಥವಾ ದಾವೂದ್ನ ವಿಷಪ್ರಾಶನದ ಹಿಂದೆ ಭಾರತದ ಕೈವಾಡ ಇರಬಹುದಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.